ರಾಮೇಶ್ವರಂ ಹೋಟೆಲ್ನಲ್ಲಿ ಬಾಂಬು ಬ್ಲಾಸ್ಟ್ ಆಗಿದೆ. ಜವಾಬ್ದಾರಿಯುತ ಮ ಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಪಾಟೀಲ್, ಶ ಶರಣಪ್ರಕಾಶ್ ಪಾಟೀಲ್ ಹೇಳ್ತಾರೆ, ಅದೊಂದು ಕ್ಷುಲ್ಲಕ ವಿಷಯ ಅಂತ ಹೇಳ್ತಾರೆ. ಇವತ್ತು ನಾವು ಏನು ದೇಗುಲ ಅಂತ ಕರಿತೀವಿ, ಪ್ರಜಾಪ್ರಭುತ್ವ ದೇಗುಲ, ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಕೆಲವರು ಘೋಷಣೆಗಳನ್ನು ಕೂಡ್ತಾರೆ. ಅದಕ್ಕೆ ಮೊದಲನೇ ದಿನದಿಂದಲೇ ಎಲ್ಲರೂ ಸರ್ಟಿಫಿಕೇಟ್ ಕೊಡ್ತಾರೆ, ಕೂಗೇ ಇಲ್ಲ, ಆ ರೀತಿ ಯಾವುದು ನಡೆದೇ ಇಲ್ಲ. ಆದರೆ ನಮ್ಮ ಹೋರಾಟ ತೀವ್ರಗೊಂಡ ಮೇಲೆ ಎಫ್ ಎಸ್ ಎಲ್ ರಿಪೋರ್ಟ್ ಬಂತು. ಎಫ್ ಎಸ್ ಎಲ್ ರಿಪೋರ್ಟಲ್ಲಿ ಏನಿದೆ ಇದುವರೆಗೂ ಅವರು ಹೊರಗಡೆ ಎಫ್ ಎಸ್ ಎಲ್ ರಿಪೋರ್ಟ್ ಕೊಟ್ಟಿಲ್ಲ. ಆದರೆ ಪ್ರೈವೇಟ್ನವರು ಎಫ್ ಎಸ್ ಎಲ್ ರಿಪೋರ್ಟ್ನ ಹೊರಗೆ ಹಾಕಿದ ಮೇಲೆ ಅನಿವಾರ್ಯವಾಗಿ ಈಗ ಮೂವರನ್ನು ಬಂಧಿಸತಕ್ಕಂಥ ಒಂದು ಕೆಲಸವನ್ನು ಈಗ ಪ್ರಾರಂಭ ಮಾಡಿದ್ದಾರೆ. ಆದರೆ ಮಾನಸಿಕವಾಗಿ ನೀವು ಅವರನ್ನು ಬಂಧಿಸಿ ಕ್ರಮ ಜರುಗಿಸಬೇಕು ಅಂತೇಳಿ ನಿಮಗೆ ಅನಿಸಿದ್ರೆ ಯಾವತ್ತೂ ಮಾಡ್ತಿದ್ರಿ. ಈಗ ಎಫ್ ಎಸ್ ಎಲ್ ರಿಪೋರ್ಟ್ ಬಂದರೂ ಕೂಡ ಅವರಿಗೆ ಶಿಕ್ಷೆ ಆಗ್ತಕ್ಕ ಆಗ್ತದೆ ಅಂತಕ್ಕಂಥ ಒಂದು ಇದು ನಮಗೆ ನಂಬಿಕೆ ಇಲ್ಲ. ಯಾಕೆ ಅಂದರೆ ನಾವು ಅವರನ್ನು ತಪ್ಪಿಸಲೇಬೇಕು, ಅವರ ಮೇಲೆ ಕ್ರಮ ಜರುಗಿಸಲೇಬಾರ್ದು ಅಂತಕ್ಕಂಥ ಮಾನಸಿಕ ಸ್ಥಿತಿ ಸರ್ಕಾರಕ್ಕೆ ಬಂದುಬಿಟ್ರೆ ಯಾರು ಏನು ಮಾಡೋಕ್ಕಾಗತ್ತೆ? ಇಂಥ ಪರಿಸ್ಥಿತಿಯನ್ನು ನಾವು ಇವತ್ತು ಎದುರಿಸ್ತಾ ಇದ್ದೀವಿ. ಅಂದಮೇಲೆ ಟೋಟಲಿ ಲಾ ಅಂಡ್ ಆರ್ಡರು ಈ ರಾಜ್ಯದಲ್ಲಿ ಟೋಟಲಿ ಫೇಲೂರ್ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಾಗ್ತದೆ. ನಾನು ಮೊದಲನೇದಾಗಿ ಪತ್ರಕರ್ತರಿಗೆ ಇವತ್ತು ನಾವು ಧನ್ಯವಾದಗಳನ್ನು ತಿಳಿಸಬೇಕು. ಯಾಕೆ ಅಂತಂದರೆ ವಿಧಾನಸೌಧದಲ್ಲಿ ಪಾಕಿಸ್ತಾನದ ಪರವಾಗಿ ಘೋಷಣೆ ಮಾಡಿ ಕರೆದಿದ್ದನ್ನು ಬಿ ಜೆ ಪಿ ಎಲ್ಲ ಮೊದಲು ಎತ್ತಿ ಹೇಳಿದ್ದು, ಅದನ್ನು ಪತ್ರಕರ್ತರು ಗುರುತಿಸಿದ್ದು, ಅವರು ಹೇಳಿದ್ದು, ಹೇಳಿದ್ದಕ್ಕೆ ಪತ್ರಕರ್ತರನ್ನೇ ಬಹಳ ಕೆಟ್ಟದಾಗಿ ಮಾತಾಡಿದ್ದು ಕಾಂಗ್ರೆಸ್ನವರು. ಅದೇ ಯಾರು ಮಾನ್ಯ ನೀ ಹುಸೇನ್, ನಾಸೀರ್ ಹುಸೇನ್, ಏಯ್ ಹೋಗಾಚೆ, ಮೊದಲು ಪತ್ರಕರ್ತರನ್ನ ಕೆಟ್ಟ ಕೆಟ್ಟದಾಗಿ ಹೋಗಾಚೆ, ನೋಡಿದ್ದೀನಿ ನಾನು ನಡೆಯೋ ಅಂತೆಲ್ಲ ಕರೆದ್ರು. ಸತ್ಯನ ಹೊರಗಡೆ ಹೇಳ್ಬಾರ್ದಾಗಿತ್ತ? ಪತ್ರಕರ್ತರು ಮಾಡಿದ್ದು ಏನು ಅನ್ಯಾಯನ? ದೇಶದ್ರೋಹದ ಕೆಲಸನ ಅವರು ಮಾಡಿದ್ದು? ಆದ್ದರಿಂದ ಅವರು ಬೆಳಕಿಗೆ ತಂದ ವಿಷಯವನ್ನ ನಾವು ಚಾಚು ತಪ್ಪದೆ ಸಂಪೂರ್ಣವಾಗಿ ಅದರ ಹಿಂದೆ ಬಿದ್ದಿದ್ದರಿಂದ ಇವತ್ತು ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆ, ಮೂವರನ್ನು ಅರೆಸ್ಟ್ ಮಾಡಿದ್ದಾರೆ. ಯಾವ ವ್ಯಕ್ತಿ ಒಬ್ಬ ಅರೆಸ್ಟ್ ಆಗಿದ್ದಾನೋ ಇವತ್ತಿನ ದಿವಸ ಅವ ಸ್ಟೇಟ್ಮೆಂಟ್ ಕೊಡ್ತಾನೆ, ನನಗೆ ಈ ದೇಶ ನನ್ನ ತಾಯಿ ಇದ್ದಂಗೆ, ನಾನು ಯಾವುದೇ ಕಾರಣಕ್ಕೆ ನಾನು ಪಾಕಿಸ್ತಾನ್ ಜಿಂದಾಬಾದ್ ಅನ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ. ಆದರೆ ಅವ್ರ ಊರಿನ ಜನ ಕಂಪ್ಲೇಂಟ್ ಕೊಡ್ತಾರೆ ಹಾವೇರಿಯಲ್ಲಿ, ಅವನು ನಮ್ಮೂರಿನವನು, ಅವನು ಇಲ್ಲಿಯೂ ಅದೇ ಕೆಲಸ ಮಾಡ್ತಿದ್ದ, ಅಲ್ಲಿ ಹೋಗಿನೂ ಅದೇ ಮಾಡಿದ್ದಾನೆ ಅಂದ ತಕ್ಷಣವೇ ಎಚ್ಚೆತ್ಕೊಂಡ್ರು. ಕೊನೆಯಲ್ಲಿ ಎಫ್ ಎಸ್ ಎಲ್ ರಿಪೋರ್ಟ್ ಬಂದ ಮೇಲೆ ಈಗ ಅರಿವಾಗಿದೆ, ಅವರನ್ನು ಈಗ ಅರೆಸ್ಟ್ ಮಾಡಿದ್ದಾರೆ. ಈ ರೀತಿ ನಾವು ಒಗ್ಗಟ್ಟಿನಿಂದ ಹೋರಾ ಹೋರಾಟ ಮಾಡಿದರೆ ಮಾತ್ರ ಗೆಲುವು ಸಾಧ್ಯವೇ ಹೊರತು ಇಲ್ಲ ಅಂತಂದರೆ ಈ ಸರ್ಕಾರ ವೋಟ್ ಬ್ಯಾಂಕಿನ ಓಲೈಕೆಯಲ್ಲಿ ಕೆಲವರನ್ನ ಸಂಪೂರ್ಣವಾಗಿ ಮೇಲೆ ತಲೆ ಮೇಲೆ ಎತ್ಕೊಂಡು ಕೂತ್ಕೊಂಡಿದ್ದಾರೆ. ಆದ್ದರಿಂದಾಗಿ ದೇಶಕ್ಕೆ ಮತ್ತು ಈ ರಾಜ್ಯಕ್ಕೆ ಅನಾಹುತ ತಪ್ಪಿದ್ದಲ್ಲ ಅಂತಕ್ಕಂಥದ್ದನ್ನು ಈಗ ಜನ ಮನಗಂಡಿದ್ದಾರೆ. ಇದು ಇವತ್ತಿನ ಪರಿಸ್ಥಿತಿ. ಆದ್ದರಿಂದ ಒಂದು, ಜನರ ಪ್ರಾಣಮಾನಗಳನ್ನು ಕಾಪಾಡುವಲ್ಲಿ ಸಂಪೂರ್ಣವಾಗಿ ಈ ಸರ್ಕಾರ ವಿಫಲ ಆಗಿದೆ. ಬರ ಪರಿಸ್ಥಿತಿಯನ್ನು ಎದುರಿಸದೆ ರೈತರು ಇಂದು ಇವತ್ತು ಬಹಳಷ್ಟು ಬಡತನದಲ್ಲಿ ರೇಖೆಗಿಂತ ಕೆಳಗಡೆ ಇರ್ತವರಿಗೆ ಆಗಿರ್ತಕ್ಕಂಥ ಸಂಕಷ್ಟಗಳಿಗೆ ಪರಿಹಾರ ಕೊಡುವುದರಲ್ಲಿ ಕೂಡ ಇದು ಎಡವಿದೆ. ಅಷ್ಟು ಮಾತ್ರ ಅಲ್ಲ, ರಕ್ಷಣೆಯ ವಿಷಯದಲ್ಲಿ, ಈ ದೇಶದ ರಕ್ಷಣೆಯ ವಿಷಯದಲ್ಲೂ ಕೂಡ ಸಂಪೂರ್ಣವಾಗಿ ಈ ಸರ್ಕಾರ ಎಡವಿದೆ. ಆದ್ದರಿಂದ ನಾನು ಒಂದೇ ಮಾತಿನಲ್ಲಿ ಹೇಳೋದಾದರೆ, ಈ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಮಟ್ಟಕ್ಕೆ ಒಂದು ದರಿದ್ರ ಸರ್ಕಾರ ಅಂತ ಹೇಳಿಬೇಕು. ಆ ದರಿದ್ರದ ಸರ್ಕಾರದ ನೇತೃತ್ವ ದರಿದ್ರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಹಿಸ್ಕೊಂಡಿದ್ದಾರೆ ಅಂತಕ್ಕಂಥ ಆಪಾದನೆಯನ್ನು ನಾನು ಮಾಡಲಿಕ್ಕೆ ಬಯಸ್ತೇನೆ. ಇಷ್ಟು ಮಾತ್ರವಾ, ಮಾತಿ ಮಾತಿಗೆ ಕೇಂದ್ರದ ಬಗ್ಗೆ ಮಾತಾಡ್ತಕ್ಕಂಥವ್ರು ಇವತ್ತು ಇಡೀ ದೇಶ ಅಲ್ಲ, ಪ್ರಪಂಚವೇ ಒಪ್ಪುತ್ತದೆ, ಮೋದಿಯವರು ಸಂಪೂರ್ಣವಾಗಿ ಈ ದೇಶದ ಸುಭದ್ರತೆಯ ಪರವಾಗಿ ಹೋರಾಟ ಹೋರಾಟ ಮಾಡ್ತಾರೆ. ಜೊತೆಗೆ ಅಭಿವೃದ್ಧಿಯ ಗುರಿಯನ್ನು ಅವರು ಹೊಂದಿರೋ ಕಾರಣ ಇಂಥ ಒಂದು ಸಂದರ್ಭದಲ್ಲೂ ಕೂಡ ಇಡೀ ದೇಶ ಅವರನ್ನು ಪ್ರೀತಿ ಮಾಡತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಆದರೆ ಕಾಂಗ್ರೆಸ್ನವ್ರಿಗೆ ಇದು ಕಾಣೋದೇ ಇಲ್ಲ. ಮಾತು ಮಾತಿಗೆ ಕೇಂದ್ರವನ್ನು ಇಕ್ಕಟ್ಟಿಗೆ ಸಿಕ್ಕಿಸುವಂಥ ಮಾತುಗಳನ್ನು, ಕೆಟ್ಟ ಕೆಟ್ಟ ಪದಗಳನ್ನು ಬಳಸಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಪ್ರಧಾನಮಂತ್ರಿಯನ್ನ ಫೂಲ್, ಅವನೊಬ್ಬ ಫೂಲ್ ಅಂತ ಮಾತಾಡ್ತಾರೆ, ಏಕವಚನ ಮಾತಾಡ್ತಾರೆ. ಈ ದೇಶದ ಅಧ್ಯಕ್ಷರನ್ನು, ಮುರ್ಮು ಅವರನ್ನು ಅವಳು ಇವಳು ಅಂತ ಮಾತಾಡ್ತಾರೆ. ಇದು ಯಾವ ಸಂಸ್ಕೃತಿ? ಎಲ್ಲಿಗೆ ಹೋಗ್ತಿದ್ದಾರೆ ಇವರೆಲ್ಲನೂ? ಯಾವ ಯಾವ ಮಾರ್ಗವನ್ನು ಜನರಿಗೆ, ಪೀಳಿಗೆಗೆ, ಹೊಸ ಪೀಳಿಗೆಗೆ ತೋರಿಸ್ಕೊಡ್ತಿದ್ದಾರೆ? ಇದನ್ನೆಲ್ಲನೂ ನಾವೆಲ್ಲರೂ ಕೂಡ ಇವತ್ತು ಖಂಡಿಸಬೇಕಾಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಒಂದು ಕಡೆ ಹೇಳ್ತಾರೆ, ನಾವು ದಲಿತರ ರಕ್ಷಣೆ, ಅವರ ಉದ್ಧಾರಕ್ಕೆ ಹುಟ್ಟಿರ್ತಕ್ಕಂಥ ಪಕ್ಷ ಅಂತ. ಮೀಸಲಾತಿಯ ವಿಚಾರವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ ಮೊನ್ನೆ ಪ್ರಧಾನಿ ಮೋದಿಯವರು ಪಾರ್ಲಿಮೆಂಟ್ನಲ್ಲಿ. S C S P S T P ಹಣ ಇಪ್ಪತ್ತೈದು ಸಾವಿರ ಕೋಟಿಯ ದುರುಪಯೋಗ ಆಗಿದೆ. ಹೇಳೋದು ದಲಿತರ ಹೆಸರು. ಜನ ಏನಂದ್ಕೊಳ್ಬೇಕು? ದಲಿತರಿಗೆ ಏನಪ್ಪ ಇಷ್ಟೊಂದು ಹಣ ಕೊಡ್ತಿದ್ದಾರೆ, ಆದರೂ ಕೂಡ ಅವ್ರು ಉದ್ಧಾರ ಆಗ್ತಾ ಇಲ್ಲ, ನಾವು ಕಟ್ಟೋ ಟ್ಯಾಕ್ಸ್ ಅಂತ ಕಟ್ ಟ್ಯಾಕ್ಸ್ ಕಟ್ಟೋ ಜನ ಬೈಕೊಳ್ಬಹುದು. ಆದರೆ ಹೇಳ್ತಾರೆ, ಅವರ ಹೆಸರಿನಲ್ಲಿ ಹಣ ಇಡ್ತಾರೆ, ಮತ್ತೆ ಅದಕ್ಕೆ ಬೇರೆ ಬೇರೆದಕ್ಕೆ ಅದನ್ನು ಡೈವರ್ಟ್ ಮಾಡಿ ಅನ್ಯಾಯ ಮಾಡ್ತಕ್ಕಂಥ ಕೆಲಸವನ್ನ ಈ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ಮಾಡ್ತಾ ಇದ್ದಾರೆ.